ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ಕವಿಗಳ ಪರಿಚಯ ಭಾಗದಲ್ಲಿ ಇವತ್ತು ರನ್ನ ಮಹಾಕವಿಯ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ನೋಡೋಣ. ರನ್ನ, ಈ ರನ್ನ ಮಹಾಕವಿಯ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ, ರನ್ನ ಕವಿ ಇವರು ಕೂಡ ನಮ್ಮ ಪ್ರಾಚೀನ ಕಾಲದಲ್ಲಿ ಬರುವಂಥ ಕವಿಗಳಲ್ಲಿ ಇವರು ಕೂಡ ಒಬ್ಬರು. ಇವರ ಕಾಲ ಸಾಶ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಇವರ ಜನನ ಆಗುತ್ತೆ. ಇವರ ಜನ್ಮ ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುಹೊಳಲು ಅನ್ನುವಂಥ ಗ್ರಾಮ. ಇವತ್ತು ಅದನ್ನು ಮುಧೋಳ ಅಂತೇಳಿ ಕರೀತಾರೆ. ಇವರ ಪ್ರಮುಖ ಕೃತಿಗಳು ಯಾವೆಲ್ಲ ಒಂದು ಕೃತಿಗಳನ್ನು ಬರೆದಿದ್ದಾರೆ ಅಂತ ನಾವು ನೋಡೋದಾದ್ರೆ, ಸಾಹಸ ಭೀಮ ವಿಜಯಂ, ಏನು ಭೀಮನನ್ನ ಕೇಂದ್ರವಾಗಿಟ್ಟುಕೊಂಡು ಈ ಸಾಹಸ ಭೀಮ ವಿಜಯಂ ಅನ್ನುವಂಥ ಕೃತಿಯನ್ನ ಬರೆದಿದ್ದಾರೆ. ಇದನ್ನ ನಾವು ಗದಾಯುದ್ಧ ಅಂತಲೂ ಕೂಡ ಕರಿತೇವೆ. ಮತ್ತೊಂದು ಕೃತಿ ಚಕ್ರೇಶ್ವರ ಚರಿತಂ, ಇದು ಕೂಡ ಅವರ ಪ್ರಮುಖ ಕೃತಿ. ಮತ್ತೊಂದು ಪರಶುರಾಮ ಚರಿತಂ, ಪರಶುರಾಮ ನಮ್ಮ ಬಗ್ಗೆ ಬರೆದಿರುವಂಥದ್ದು ಪರಶುರಾಮ ಚರಿತಂ ಅನ್ನುವಂಥದ್ದು ಕೂಡ ಇವರ ಒಂದು ಕೃತಿ ಆಗ್ತದೆ. ಮತ್ತೆ ತೀರ್ಥಂಕರರು ತೀರ್ಥಂಕರರು ಜೈನರಲ್ಲಿ ಬರುವಂಥ ತೀರ್ಥಂಕರರಲ್ಲಿ ಅಜಿತ ತೀರ್ಥಂಕರ ಪುರಾಣವನ್ನ ಬರೆದಿದ್ದಾರೆ. ಅದು ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅನ್ನುವಂಥದ್ದು ಒಂದು ಕೃತಿ ಆಗ್ತದೆ. ಮತ್ತೊಂದು ರನ್ನಕಂದ ಅನ್ನುವಂಥ ಒಂದು ನಿಘಂಟನ್ನು ಕೂಡ ಬರೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇದು ಅವರ ಕೃತಿಗಳು. ಇನ್ನ ಇನ್ನ ಬಿರುದುಗಳು ಅವರಿಗೆ ಯಾವುದು ಅಂದರೆ, ಇವರನ್ನ ಕವಿ ಚಕ್ರವರ್ತಿ ಅಂತ ಕರೀತಾರೆ. ಕ ಇವರು ಕವಿ ಚಕ್ರವರ್ತಿನೂ ಹೌದು, ಕನ್ನಡದ ರತ್ನತ್ರಯರು ಹೌದು. ಅಂದರೆ ಕವಿ ಚಕ್ರವರ್ತಿಗಳು ಯಾವ್ಯಾರು ಅಂದರೆ ಪೊನ್ನ, ರನ್ನ, ಜನ್ನ. ಇಲ್ಲಿ ಕವಿ ಚಕ್ರವರ್ತಿನೂ ಹೌದು, ಮತ್ತೆ ಇವರನ್ನ ರತ್ನತ್ರಯರು ಪಂಪೂರ, ಪೊಂಪ, ಪೊನ್ನ, ರನ್ನ. ಆ ಕವಿ ಚಕ್ರವರ್ತಿಗಳಲ್ಲೂ ಬರ್ತಾರೆ, ರತ್ನತ್ರಯರಲ್ಲೂ ಬರ್ತವ್ರೆ. ಇವರು ಕೂಡ ನಮ್ಮ ಒಂದು ಕನ್ನಡ ಕವಿಗಳಲ್ಲಿ ಬರುವಂಥ ಶ್ರೇಷ್ಠ ಕವಿಗಳಲ್ಲಿ ರನ್ನ ಮಹಾಕವಿಯು ಕೂಡ ಒಬ್ಬ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವರು ಎಲ್ಲಿ ಸಾಶಾ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಇವರ ಜನನ ಆಗುತ್ತೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಇವರ ಜನನ ಆಗುತ್ತೆ. ಇವರ ಪ್ರಮುಖ ಕೃತಿಗಳು ಸಾಹಸ ಭೀಮ ವಿಜಯಂ, ಚಕ್ರೇಶ್ವರ ಚರಿತಂ, ಪರಶುರಾಮ ಚರಿತಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ರನ್ನಕಂದ ಅನ್ನುವಂಥ ನಿಘಂಟನ್ನು ಕೂಡ ಬರೆದಿದ್ದಾರೆ. ಮತ್ತೆ ಇವರನ್ನ ಕವಿ ಚಕ್ರವರ್ತಿ ಮತ್ತು ಕನ್ನಡದ ರತ್ನತ್ರಯ ಅಂತಲೂ ಕೂಡ ಕರೀತಾರೆ. ಇದು ಇವತ್ತಿನ ಒಂದು ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿಯ ಬಗ್ಗೆ ಬರ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ತಪ್ಪದೆ ನನ್ನ ಚಾನಲನ್ನು ವೀಕ್ಷಿಸಿ.